ಬೆಳಗ್ಗೆನೇ ಮನೆ ಹುಡ್ಕಕ್ಕೆ ಬಂದೆ. ಆ್ಯಕ್ಚುಲಿ 4 ಮನೆ ನೋಡಿದೆ, 4ರಿಂದ 5 ಮನೆ ನೋಡಿದ್ದೀನಿ ನೋ ಬ್ರೋಕರಲ್ಲಿ. ಅದರಲ್ಲೂ ಕೂಡ 100 ರುಪೀಸ್ ಪೇ ಮಾಡಿಬಿಟ್ಟು 25 ಕಾಂಟ್ಯಾಕ್ಟ್ ಸಿಗುತ್ತೆ. ಇಲ್ಲಿ ಬ್ರೋಕರ್ಗಾದ್ರೆ ತುಂಬ ದುಡ್ಡು ಕೊಡಬೇಕಾಗುತ್ತೆ. ಅದಕ್ಕೆ ನಾನೇನು ಮಾಡಿದೆ, ನೋ ಬ್ರೋಕರಿಂದ ಕಾಂಟ್ಯಾಕ್ಟ್ಗಳು ತಗೊಂಡು ಹುಡುಕ್ತಾ ಇರೋಂಥದ್ದು. ಸೊ ಹುಡ್ಕೋದ್ರಲ್ಲೂ ಪ್ರಾಬ್ಲಮ್ ಇದೆ. ಅವ್ರು ಮೊದಲೇ ಹೇಳಿರಲ್ಲ, ಇಲ್ಲಿ ಮೆಟ್ಲುಗಳಿದ್ದಾವೆ, ಒಂದು ಚಿಕ್ಕ ಸ್ಟೆಪ್ ಇರುತ್ತೆ, ಒಂದೊಂದು ಕಡೆ ವಾಶ್ರೂಮ್ ಹತ್ರ ವೀಲ್ ಚೇರ್ ಹೋಗಲ್ಲ. ಸೊ ಹಿಂಗೆಲ್ಲ ಇರುತ್ತೆ ಪ್ರಾಬ್ಲಮ್ಮು. ಬಟ್ ಹುಡುಕಿ ಹುಡುಕಿ ಮನೆ ಸಾಕಾಗಿದೆಯಪ್ಪ ನನಗಂತೂ. ಏನಿಲ್ಲ ಅಂದರೂ 6 ತಿಂಗಳಿಂದ ಮನೆ ಹುಡುಕ್ತಾ ಇರೋದು. ನನಗೆ ಅಡ್ಜಸ್ಟ್ ಆಗೋ ಥರ ಸಿಕ್ಕೇ ಇಲ್ಲ. ಮೆಟ್ರೋಗೆ ಒಂದು 3ರಿಂದ 4 ಕಿಲೋಮೀಟ್ರು, 5 ಕಿಲೋಮೀಟ್ರ್ ಆದರೂ ಪರವಾಗಿಲ್ಲ, ಹೆಂಗೋ ಅಡ್ಜಸ್ಟ್ ಆಗುತ್ತೆ. ಬಟ್ ಏನು ಅಂದರೆ ಇಂಡಿಪೆಂಡೆಂಟ್ ಹೌಸ್ ಇರಬೇಕು. ಅಲ್ಲಿ ಸ್ವಲ್ಪ ನಾನು ಮಾಡೋದು ಮಣ್ಣಿನ ಕೆಲಸ ಅಲ್ವಾ, ಅಲ್ಲೆಲ್ಲ ಹೊಗೆ ಹಾಕೋದಕ್ಕೆ ಈಸಿಯಾಗಿ ಇರುವಂಥ ಒಂದು ಜಾಗ ಇರಬೇಕು. ಮತ್ತು ಒಂದು ಬೆಡ್ರೂಮ್ ಸಾಕು ನನಗೆ, ನನ್ನ ಮಗನಿಗಿಬ್ರಿಗೂ ಆಗುತ್ತೆ. ಹಾಗಾಗಿ ಚಿಕ್ಕ ಮನೆ ಒಂದು 6,500 ಓಕೆ. ಅದ್ರ ಮೇಲಾದರೆ ತುಂಬ ಕಷ್ಟ ಆಗುತ್ತೆ ಬಾಡಿಗೆ ಕಟ್ಟೋದಕ್ಕೆ ಕೂಡ. ಸೊ ಇದನ್ನು ಹೆಂಗೋ ಮ್ಯಾನೇಜ್ ಮಾಡಬೇಕು, ಒಂದು ಬೆಡ್ರೂಮ್ ಇರುವಂಥ ಒಂದು ಮನೆ. ಆಮೇಲೆ ಯಾವುದೇ ಸ್ಟೆಪ್ಸ್ ಇರಬಾರ್ದು. ಎಲ್ಲ ಕಡೆ ಹೋಗಿದ್ದ ಕಡೆ ಏನು ಅಂದರೆ ಮೇನು ವಾಶ್ರೂಮ್ಗೆ ವೀಲ್ ಚೇರ್ ಹೋಗಲ್ಲ. ಸೊ ಬಾತ್ರೂಮ್ ವೀಲ್ ಚೇರ್ ಹೋಗೋ ಥರ ಇರಬೇಕು. ಆ ಡೋರೆಲ್ಲ ಚಿಕ್ಕದಾಗಿ ಇಟ್ಟಿರ್ತಾರೆ. ಇವಾಗ ನಾರ್ಮಲಾಗಿರೋ ಮನುಷ್ಯರಿಗೆ ಇಷ್ಟು ದೊಡ್ಡ ಡೋರ್ ಏನಕ್ಕೆ ಅಂತ ಕೆಲವೊಬ್ಬರು, ನಾವೆಲ್ಲ ನಾರ್ಮಲಾಗಿದ್ದಾಗ ಹಂಗೆ ಮಾಡ್ಕೊತಾ ಇದ್ದಿದ್ದು. ಬಟ್ ಏನು ಮಾಡೋದು, ಇವಾಗ ವೀಲ್ ಚೇರ್ಗೆ ಬಂದಾದ್ಮೇಲೆ ಪರಿಸ್ಥಿತಿ ಅರ್ಥ ಆಗ್ತಿದೆ. ಸೊ ಗಾಡಿ ಹೋಗೋ ಥರನೂ ಆಗ್ತಿಲ್ಲ. ಕೆಲವೊಬ್ರು ಆಲ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ರೆ ಒಳ್ಳೆಯದು. ಅದಕ್ಕೆ ಅಂಥ ಮನೆ ಹುಡುಕ್ತಾ ಇದ್ದೀನಿ ನಾನು. ಈ ಹುಡುಕಿದ್ರೆ ಇನ್ನೊಂದು 15 ದಿನದೊಳಗಡೆ ಹುಡುಕ್ಬೇಕು, ಮನೆ ಕೂಡ ಸಿಗ್ತಾಯಿಲ್ಲ. ದಯವಿಟ್ಟು ಯಾರಾದರೂ ಈ ವಿಡಿಯೋ ನೋಡ್ತಾ ಇರೋರು ನನಗೆ ಮೆಟ್ರೋ ನಿಯರ್ ಎಲ್ಲಾದರೂ ಓಕೆ, ಜಾಗ ಎಲ್ಲಾದರೂ ಓಕೆ, ಮೆಟ್ರೋ ನಿಯರು ಒಂದು 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಒಳಗಡೆ ಇದ್ದರೂ ಪರವಾಗಿಲ್ಲ. ಒಂದು 6,500 ಬಾಡಿಗೆ ಇರೋವಂಥ ಒಂದು 6,000ದ ಒಳಗಡೆ ಇದ್ದರೂ ಓಕೆ. 1 BHK ಒಂದು ರೂಮ್ ಇರುವಂಥ ಒಂದು ಮನೆ ಬೇಕು ಬಾಡಿಗೆಗೆ. ಗ್ರೌಂಡ್ ಫ್ಲೋರ್ ಮನೆಯೇ ಆಗಿರಬೇಕು. ಮತ್ತು ಅಲ್ಲಿ ಯಾವುದೇ ಮೆಟ್ಲುಗಳು ಇರಬಾರ್ದು. ಮತ್ತು ಇಂಡಿಪೆಂಡೆಂಟ್ ಮನೆ ಇರಬೇಕು. ಅಲ್ಲಿ ಒಂದೇ ಮನೆ ಆಗಿರಬೇಕು, ಆ ಕಡೆ ಈ ಕಡೆ ಮನೆಗಳು ಅಯ್ಯೋ ಅಲ್ಲೆಲ್ಲ ನಾನು ಮಾಡೋ ಕೆಲಸ ಮಣ್ಣಿನ ಕೆಲಸ ಆಗಿರೋದ್ರಿಂದ ಅವರೆಲ್ಲ ಬಿಡೋಲ್ಲ. ಅದಕ್ಕೋಸ್ಕರ ಇಂಡಿಪೆಂಡೆಂಟ್ ಮನೆಯೇ ಹುಡುಕ್ತಾ ಇದ್ದೀನಿ. ನನಗಂತೂ ಹುಡುಕಿ ಹುಡುಕಿ ಸಾಕಾಗಿದೆ. ಎಲ್ಲೋದ್ರೂ ವಾಶ್ರೂಮ್ಗೆ ವೀಲ್ ಚೇರ್ ಹೋಗ್ತಾಯಿಲ್ಲ. ಆಮೇಲೆ ಬಾಡಿಗೆ ಕೂಡ ಜಾಸ್ತಿ ಹೇಳ್ತಿದ್ದಾರೆ. ಇವಾಗೆಲ್ಲ ಕಟ್ಸ್ತಾವೆ ಮನೆಗಳೆಲ್ಲ ಹೊಸ್ದಾಗಿರುತ್ತಲ್ಲ, ಅವೆಲ್ಲ ಈಸಿ ಇದೆ, ಹೋಗೋದಕ್ಕೆ ಈಸಿ ಇದೆ, ಬಟ್ ಬಾಡಿಗೆ ಜಾಸ್ತಿ ಇದೆ. ಚಿಕ್ಕದಾಗಿರುತ್ತೆ ಮನೆಯೆಲ್ಲ, ಸ್ವಲ್ಪ ಸ್ಪೇಸಿಯಸ್ ಆಗಿರಬೇಕು, ನನಗೂ ಓಡಾಡೋಕ್ಕೆ ಈಸಿ ಆಗಬೇಕು. ಟೆರಕೋಟ ವರ್ಕ್ ಮಾಡೋದ್ರಿಂದ ಅವನ್ನೆಲ್ಲ ಜೋಡಿಸ್ಕೊಳ್ಳೋಕೆ ಜಾಗ ಇರಬೇಕು, ಅದನ್ನ ಸುಡೋಕ್ಕೆ ಜಾಗ ಇರಬೇಕು. ಸ್ವಲ್ಪ ಮುಂದೆ ಪಾರ್ಕಿಂಗ್ ಏರಿಯಾ ಕಡೆ ಎಲ್ಲ ಜಾಗ ಇದ್ದಂಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಈ ಮನೆ ಹುಡುಕ್ತಾ ಇರೋದು ನಾನು. ದಯವಿಟ್ಟು ಯಾರಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ, ಅವರಿಗೆ ನಾನು ಡೈರೆಕ್ಟ್ ವಾಟ್ಸಪ್ ನಂಬರ್ ಕೊಟ್ಟು ಆಮೇಲೆ ಮಾತಾಡ್ತೀನಿ. ನಾನು ವಾಟ್ಸಪ್ ನಂಬರ್ ಏನು ಇಲ್ಲಿ ಹಾಕಿರಲ್ಲ, ಮೆನ್ಷನ್ ಮಾಡಿರಲ್ಲ. ನೀವು ಕಮೆಂಟ್ ಮಾಡಿದರೆ ನಾನು ಇದು ಮಾಡ್ತೀನಿ. ಮತ್ತು ನಾನು ಇನ್ಸ್ಟಾಗ್ರಾಮ್ದು ಲಿಂಕನ್ನ ಕೂಡ ಮೆನ್ಷನ್ ಮಾಡ್ತೀನಿ, ಒಂದು ಕಮೆಂಟ್ ಬಾಕ್ಸಲ್ಲೇ ನಾನು ಮೆನ್ಷನ್ ಮಾಡ್ತೀನಿ. ಅದನ್ನು ನೋಡಿಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಮೆಸೇಜ್ ಮಾಡಿ ನನಗೆ ಹೇಳಿ. ಮನೆ ಹುಡುಕ್ತಾಯಿದ್ದೀನಿ, ತುಂಬ ಕಷ್ಟ ಆಗ್ತಿದೆ ಇವಾಗ. ತುಂಬ ದಿನದಿಂದ ಮನೆ ಹುಡುಕ್ತಾಯಿದ್ದೀನಿ. ಹುಡುಕಿದ್ರೆ ಇನ್ನೊಂದು 15 ದಿನದೊಳಗಡೆ ಬೇಕಾಗುತ್ತೆ. ತುಂಬ ಅರ್ಜೆಂಟಲ್ಲಿದೆ, ಅದಕ್ಕೋಸ್ಕರ.